ಎಲ್ರಿಗೂ ನಮಸ್ಕಾರ. ಎಲ್ಲ ಹಬ್ಬಕ್ಕೂ ಅರಿಶಿನ ಕುಂಕುಮ ಇರುತ್ತೆ, ಆದ್ರೆ ಅರಿಶಿನ ಕುಂಕುಮಕ್ಕೆ ಒಂದು ಹಬ್ಬ ಅಂದ್ರೆ ಅದು ನಮ್ಮ ರಾಜ್ಯೋತ್ಸವ. ಸೊ ಎಲ್ರಿಗೂ ರಾಜ್ಯೋತ್ಸವದ ಶುಭಾಶಯಗಳು. ಮತ್ತೆ ಉಗುಳಿದ್ರೆ ರಕ್ತ, ಊಣಿದ್ರೆ ಹೆಣ, ಟೋಟಲಿ ಲ್ಯಾಂಡ್ ಲಾರ್ಡ್ ರಣ, ಆ ಮಟ್ಟದ. ಮತ್ತೆ ನಾನು ವಿಜಯ್ ಅವರು ತುಂಬಾ ಕೆಲಸ ಮಾಡಿದೀವಿ. ನಮ್ಗೆ ಯಾವ ನಿರ್ದೇಶಕರು ಫೋನ್ ಬಂದ್ರು ಹೆದರಿಕೆ ಆಗಲ್ಲ. ಬಟ್ ಜಡೇಶ್ ಅವರು ಫೋನ್ ಬಂದ್ರೆ
ಅವ್ರು ಕೇಳಿಸ್ಕೊತಾ ಇಲ್ಲ, ನಿಮ್ ಬಗ್ಗೆನೇ ಮಾತಾಡ್ತಿದ್ದಾರೆ ಸರ್.
ನಾವು ಯಾವ ನಿರ್ದೇಶಕರು ಫೋನ್ ಬಂದ್ರು ಎದುರ್ಕೊಳಲ್ಲ. ವಿಜಯ್ ಅವರು ನಾನು ನಿಮ್ ಫೋನ್ ಬಂದ್ರೆ ಎದುರ್ಕೋತೀವಿ. ಯಾಕಂದ್ರೆ ವಿಜಯ್ ಮೆಜೆಸ್ಟಿಕ್ ಅಲ್ಲಿ ಜೀನ್ಸ್ ಪ್ಯಾಂಟ್ ಅದು ಇದು ಕೊಂಡ್ಕೊಂಡವ್ರು. ಅಲ್ಲಿ ಫಸ್ಟ್ ಕೇಳೋದು 500 ರೂಪಾಯಿ ಅಂತ ಹೇಳ್ತಾರೆ, 400 ರೂಪಾಯಿ ಕೊಡ್ತೀಯ ಅಂತ. ಆ ತರ ವಿಜಯ್ ಅವ್ರಿಗೆ ಜಡೇಶ್ ಅವ್ರು ಹೇಳಿದ್ರು 150 ದಿನ ಬೇಕು ಸರ್ ಅಂತ. ಇಲ್ಲ ಇಲ್ಲ 125 ದಿನ ಮಾಡ್ಕೊ ಅಂತ. ಇಲ್ಲ ಇಲ್ಲ 80 ದಿನ ಮಾಡ್ಕೊ. ಸೊ ಹಂಗೆ ಬಾರ್ಗೈನ್ ಮಾಡಿ ಡೇಟ್ಸ್ ತಗೊಂಡಿರೋದು. ಬಟ್ ಫ್ರೀ ಡೇಟ್ಸು ಇವತ್ತು ಈ ಒಂದು ನೋಡಿದಾಗ ಇದಕ್ಕೆ Sathyaprakash ತರದವರು, ಹೇಮಂತ್ ಗೌಡರ್ ತರದವ್ರು ನಿರ್ಮಾಪಕರೇ ಬೇಕು. ಯಾಕಂದ್ರೆ ಎರಡೂ ಕೈಯಲ್ಲಿ ಹಣ ಹಾಕುವಂತ ಚಿತ್ರ, ಮತ್ತೆ ಎಲ್ಲ ನಟರು, ನಮ್ಮ ಮೇಡಮ್ ರುಚಿತಾ ಮೇಡಮ್ಮು, ನಮ್ಮ ರಿತನ್ಯ, ನಮ್ಮ ಮಿತ್ರ ಸರು, ನಮ್ಮ ಅಭಿ, ತುಂಬಾ ಎಲ್ಲ ಆರ್ಟಿಸ್ಟ್ಗಳು ಒಂದು ಜೀವ ಕೊಟ್ಟು ಈ ಸಿನಿಮಾ ಮಾಡಿದ್ದಾರೆ. ಅಂದ್ರೆ ಆ ಪಾತ್ರಕ್ಕೆ ಅಷ್ಟು ಜೀವ ತುಂಬಿದ್ದಾರೆ. ಈ ಸಿನಿಮಾದಲ್ಲಿ ಹೇಳ್ತಾ ಹೋದಷ್ಟು ಸ್ವಾಮಿ ಅವರ ಕ್ಯಾಮ್ರಾ ವರ್ಕ್ ಆಗಿರ್ಲಿ, K M Prakash sir editing, Ajaneesh ಅವರ ಮ್ಯೂಸಿಕ್ಕು ಎಲ್ಲ ತುಂಬಾ ಕಷ್ಟಪಟ್ಟು ಮಾಡಿದ್ದಾರೆ. ಮತ್ತೆ ಜಡೇಶ್ ಅವ್ರ ಬಗ್ಗೆ ಹೇಳಿದಾಗ ನನಗೆ ಯಾವಾಗ್ಲೂ ಅವ್ರು ಮಾಡೋ ಕತೆ ತುಂಬಾ ಇಷ್ಟ. ಒಂದು ಜೆಂಟ್ಲ್ಮೆನ್ ಅಂತ ಒಂದು ಕತೆ ಬರೀತಾರೆ, ಅದರಲ್ಲಿ ಒಂದು 18 ಅವರ್ ಒಬ್ಬ ನಾಯಕ ನಿದ್ದೆ ಮಾಡ್ತಾನೆ ಅನ್ನೋ ತರದ್ದೊಂದು ಲೈನು. ಗುರು ಶಿಷ್ಯರು ಅಂತ ಮಾಡಿದ್ರೆ ನಮ್ಮ ಖೋಖೋ ಆಟದ ಬಗ್ಗೆ ಬರೀತಾರೆ. ಕಾಟೇರ ಅಂತ ಬರೆದ್ರೆ ನಮ್ಮ ನೆಲದ ಕತೆ ಬರೀತಾರೆ. ಈಗ ಲ್ಯಾಂಡ್ ಲಾರ್ಡ್ ಅಂತ ಬರೆದ್ರೆ ಇದು. ಬಟ್ ನಾನು ಯಾವಾಗ್ಲೂ ವಿಜಯ್ಗೆ ಹೇಳೋದು, ಅವ್ರ ಜೀವನದಲ್ಲಿ ತಾನೇನ್ ಅವ್ನು ಸಿಕ್ಕದಾಗೆಲ್ಲ ಹೇಳೋದು, ನನ್ಗೆ ಉಮಾಶ್ರೀ ತರದ್ದು ಒಬ್ಬ ನಟನೆಯಲ್ಲಿ ಹಂಗ ಮಾಗ್ಬೇಕು ಅಂತ. ನನ್ ಒಬ್ಬ ಹೀರೋ ಇನ್ನೊಂದು ದೊಡ್ಡ ಮಟ್ಟದ ಹೀರೋನ ಇದಾಗಿ ತಗೋತಾರೆ. ಬಟ್ ಉಮಾಶ್ರೀ ಅವ್ರನ್ನ ಯಾಕೆ ಅಂದ್ರೆ ಆ ಮೇಡಮ್ ತಮ್ಮ ಒಂದು ಇದನ್ನ ಹಾಕ್ತಾರಲ್ಲ, ಆ ಪಾತ್ರ ಅಂದಾಗ ಅದ್ ನಂದು ಅಂತ ಅದೊಂದು ಸ್ವಾರ್ಥ ಬೆಳೆಸ್ಕೋತಾರೆ, ಆ ಸಿನಿಮಾಗ ಅದನ್ನ ಕೊಡ್ತಾರೆ. ಸೊ ಆ ತರದವ್ರನ್ನ ಇನ್ಸ್ಪಿರೇಷನ್ ಆಗಿ ತಗೊಂಡು ವಿಜಿ, ಮತ್ತೆ ನಾವು ನೋಡಿದೀವಿ ಆ ಕಷ್ಟ. ನರಸಿಂಹ ಅವರು ಫೈಟ್ ಕಂಪೋಸ್ ಮಾಡಿದಾಗ ನಾನು ಯಾವಾಗ್ಲೂ ಹೇಳ್ತೀನಿ, ಗುರು ಈ ಸಿನಿಮಾಗೆ ಇದೊಂದು ಫೈಟ್ ಸಾಕು ಅಂತ. ಏಕೆಂದ್ರೆ ಆ ಶಕ್ತಿ ಅದಕ್ಕೆ ಹಾಕ್ಬೇಕಾಗಿರೋದು, ಮತ್ತೆ ಅದಕ್ಕೆ ತಯಾರು ಮಾಡ್ಕೊಂಡ ರೀತಿ ತುಂಬಾನೇ ಇದು. ಮತ್ತೆ ಆ ಗೆಟಪ್ ವಿಜಿ ತುಂಬಾ ಶ್ರಮ ವಹಿಸಿದ್ದಾನೆ. ಅದಕ್ಕೆ ಪ್ರತಿಯೊಂದು ಡೈಲಾಗು ಆ ರಕ್ತ ಮತ್ತೆ ಬೆವ್ರ ಬಗ್ಗೆನೇ ಬರ್ದಿದೀವಿ, ಆ ಕಷ್ಟ ಕಾಣುತ್ತೆ. ತುಂಬಾ ಡೆಡಿಕೇಟೆಡ್ ಗುರು, ಸಖತ್ತಾಗಿ ಮಾಡಿದ್ಯಾ. ಮತ್ತೆ ಈ ಸಿನಿಮಾಗೆ ಹರ್ಸಕ್ ಬಂದಿರೋ ಎಲ್ರು, ಹಿರಿಯರು ಕಿರಿಯರು ಎಲ್ರಿಗೂ ಇದು. ನನ್ ಜೊತೆ ಶ್ರೀ ಡೈಲಾಗ್ ಬರ್ತಿದ್ದಾನೆ, ತುಂಬಾ ಚೆನ್ನಾಗಿ ಬರ್ತಿದ್ದಾನೆ. ಮತ್ತೆ ನಮ್ಕ ಇವನ್ಕ ತೆಲುಗು ಭಾಷೆ ಇರುತ್ತೆ, ಕೋಲಾರದ ಗಡಿ ತೆಲುಗು ಭಾಷೆ. ಸೊ ಎಲ್ರಿಗೂ ಒಳ್ಳೇದಾಗ್ಲಿ. ಈ ಸಿನಿಮಾದಲ್ಲಿ ದುಡ್ದಿರುವಂತ ಎಲ್ಲ ತಂತ್ರಜ್ಞರಿಗೂ ಕಲಾವಿದರಿಗೂ ಎಲ್ರಿಗೂ ಒಳ್ಳೇದಾಗ್ಲಿ. ಮತ್ತೆ thank you Jadesh sir, ತುಂಬಾ ಒಳ್ಳೆ ಕಥೆನ ನಮ್ಮ ಪ್ರೇಕ್ಷಕರು ಕೊಡ್ತಾ ಇದ್ದೀರಾ, ತುಂಬಾ ಒಳ್ಳೇದಾಗ್ಲಿ. ಮತ್ತೆ ಈ ಸಿನಿಮಾ ನಿಮ್ಮ ಎಲ್ಲರ ಪ್ರೋತ್ಸಾಹ ಸಿಕ್ಕಿದ್ರೆ ಜಡೇಶ್ ಅವರ ಪೆನ್ನಿಂದ ಇನ್ನೊಂದಷ್ಟು ಕತೆಗಳು ಬರುತ್ತೆ, ಇನ್ನೊಂದಷ್ಟು ರೈಟರ್ಗಳು ಮುನ್ನೆಲೆ ಬರ್ತಾರೆ. ನನಗೆ ಈ ಲ್ಯಾಂಡ್ ಲಾರ್ಡ್ ಏನಕ್ಕೆ ಇಷ್ಟ ಅಂದ್ರೆ, ಇಡೀ ಎಂಟೈರ್ ಥಿಯೇಟರ್ನ ಆಡಿಯನ್ಸ್ನ ಆ ಊರಿಗೆ ಕರ್ಕೊಂಡು ಹೋಗ್ತೀವಿ, ಆ ಕಾಲ್ಗಟ್ಟಕ್ಕೆ ಕರ್ಕೊಂಡು ಹೋಗ್ತೀವಿ, ಅದು ಖುಷಿ ಇದೆ, ಮತ್ತೆ ಅದೊಂದು ನಂಬಿಕೆ.
ಧನ್ಯವಾದಗಳು ಸರ್. ಶ್ರೀಕಾಂತ್ ಅವರು.
ಎಲ್ಲರಿಗೂ ನಮಸ್ಕಾರ. ಇಲ್ಲಿರೋರು ಎಲ್ಲರೂ ದಿಗ್ಗಜರೇ. ಸರ್ ಹೇಳ್ದಂಗೆ ಎಲ್ಲರಿಗೂ ತುಂಬಾ thanks. ಮುಖ್ಯವಾಗಿ ಇವತ್ತು ಕರ್ನಾಟಕ ರಾಜ್ಯೋತ್ಸವ, ಎಲ್ಲರಿಗೂ ಕನ್ನಡ ತಾಯಿ ಮೇಲೆ ನಮಸ್ಕಾರ ಹೇಳೋಣ. ನನ್ನ ಲಕ್ ಏನಂದ್ರೆ, ಕಾಟೇರದಲ್ಲಿ ಮೈಸೂರು ಸ್ಲ್ಯಾಂಗ್ ಬಳಸಿದ್ವಿ, ಆಮೇಲೆ ಗುರು ಶಿಷ್ಯರಲ್ಲಿ ಮಂಡ್ಯ ಸ್ಲ್ಯಾಂಗ್ ಬಳಸಿದ್ವಿ, ಈ ಫಿಲಮ್ ಅಲ್ಲಿ ಕೋಲಾರ ಬಳಸ್ತಾ ಇದೀವಿ, ಮುಂದೆ ಉತ್ತರ ಕರ್ನಾಟಕ ಬಳಸ್ತಾ ಹೋಗ್ತೀವಿ. ಸೊ ಈ ಕನ್ನಡ ತಾಯಿದು ಆಶೀರ್ವಾದ ನಮ್ಮ ಮೇಲೆ ಯಾವಾಗ್ಲೂ ಇದ್ದೇ ಇರುತ್ತೆ. ಕನ್ನಡ ತಾಯಿ ಮಜಲುಗಳು ಏನಿದಾವೆ ಅವನ್ನೆಲ್ಲ ಎಕ್ಸ್ಪ್ಲೋರ್ ಮಾಡ್ತಾನೆ ಹೋಗ್ತಾ ಇರ್ತೀವಿ. ಸೊ ಕತೆ ವಿಚಾರಕ್ಕೆ ಬಂದ್ರೆ ಇದೊಂದು ಸ್ವಾತಂತ್ರ್ಯದ ಹೋರಾಟ ಅಂತ ಹೇಳ್ಬೋದು, ಸ್ವಾಭಿಮಾನ ಮತ್ತೆ ಸ್ವಾರ್ಥದ ಮಧ್ಯದಲ್ಲಿ ಹೋರಾಟ. ಸೊ ಈ ವಿಚಾರಕ್ಕೆ ಬಂದ್ರೆ ನಾವು ಇವಾಗ ಸ್ವಾತಂತ್ರ್ಯ ಅನ್ನೋದು ಒಂದೊಬ್ಬೊಬ್ರು ಒಂದೊಂದು ಮಜಲಲ್ಲಿ ಹೇಳ್ಕೊಂಡು ಹೋಗ್ಬೋದು. ಸೊ ಇದು ಸ್ವಾತಂತ್ರ್ಯದ ಹೋರಾಟ ಶುರುವಾಗಿದ್ದೇ ನಾಗರಿಕತೆ ಶುರುವಾದಾಗಿಂದ. ಸೊ ಅಲ್ಲಿಂದ ಹಿಡಿದು ಇಲ್ಲಿವರೆಗೂ ಅದು ಹೆಂಗೆಂಗೆ ಚೇಂಜ್ ಆಗ್ತಾ ಬಂತು, ನಮ್ಮ hero sir point of view ಅಲ್ಲಿ ಅದೇನು, ಇದನ್ನೆಲ್ಲ ಒಂದೇ ನಿಟ್ಟಲ್ಲಿ ಹೇಳ್ಬೇಕು ಅಂದ್ರೆ ಸಂವಿಧಾನ ಅನ್ನೋದೇ ಎಲ್ಲರನ್ನೂ ಸಮಾನವಾಗಿ ನೋಡುವಂಥದ್ದು ಒಂದು ಅಸ್ತ್ರ. ಅದನ್ನ ಹೇಳೋಕೆ ನಾವು ಹೋಗ್ತಾ ಇದೀವಿ. ಸೊ ಈ ಜಡೇಶ್ ಸರ್ ಪೆನ್ನಿಂದ ಏನೇನ್ ಬರುತ್ತೋ ಅದೆಲ್ಲ ಈಕ್ವಾಲಿಟಿ ಬಗ್ಗೆನೇ ಇರುತ್ತೆ ಆಲ್ಮೋಸ್ಟ್. ಸೊ ಮಾನವನ ಪ್ರೀತಿಸೋಣ ಅಂತ ಹೇಳಕ್ಕೆ ಹೋಗ್ತಾ ಇರೋ ಕತೆ ಇದು. ಸೊ ಈ ವಿಚಾರದಲ್ಲಿ ಅಸ್ತಿತ್ವದ ಬಗ್ಗೆ ಒಂದು ಕತೆ ಹೇಳ್ಬೇಕು ಅಂದ್ರೆ ಇದಕ್ಕಿನ್ನ ದೊಡ್ಡ ಕತೆ ಹೇಳೋಕೆ ನನ್ಗೇನು ಹೊಳಿತಾ ಇಲ್ಲ, ಯಾರು ಹೊಳಿಯುತ್ತೋ ಇಲ್ಲೋ ಗೊತ್ತಿಲ್ಲ. ನಮ್ ತಂಡದ ಪರವಾಗಿಂತೂ ಇದೊಂದು ತುಂಬಾ ತುಂಬಾ ಒಳ್ಳೆಯ ಕತೆ. ಇದಕ್ಕೆಲ್ಲ ಜೀವ ತುಂಬಿರುವಂತ ನಟರು ಇಲ್ಲಿದ್ದಾರೆ, ಡೈರೆಕ್ಟರ್ ಇಲ್ಲಿದ್ದಾರೆ, ಈ ಸರ್ ಬರ್ದಿರೋದು, ಇವ್ರು ನನ್ ಜೊತೆ ಶೇರ್ ಮಾಡಿದ್ರೆ ನನ್ ಲಕ್ಕು. ಆಕ್ಚುಲಿ ಇಂಡಸ್ಟ್ರಿಲೇ ದೊಡ್ಡ ಸ್ಟಾರ್. ಸೊ ಇವ್ರ ಜೊತೆ ಅಷ್ಟೇ, ಮತ್ತೆ ಹೇಳಕ್ಕಿಲ್ಲ. ಕತೆ ನೋಡಿ ನೀವೆಲ್ಲ ಇಷ್ಟಪಡ್ತಾರ. ಈ ತರದ ನೆಲದ ಕತೆಗಳನ್ನ ಸಪೋರ್ಟ್ ಮಾಡ್ಬೇಕಾಗಿರೋದು in need of the time. Thank you everybody.
Thank you sir.
ಎಲ್ಲರಿಗೂ ನಮಸ್ಕಾರ, ಕನ್ನಡ ರಾಜ್ಯ ಶುಭಾಶಯಗಳು. ಈ ಸಿನಿಮಾದಲ್ಲಿ ನಾನು ಕೋಲಾರ ಸ್ಲ್ಯಾಂಗ್ ಲ್ಯಾಂಗ್ವೇಜ್ನ ಯೂಸ್ ಮಾಡಿ ಅವ್ರು ಸಾರ್ ಬರೆದ್ರು, ಅದನ್ನೆಲ್ಲ ಸ್ಪಾಟಲ್ಲಿ ಚೆನ್ನಾಗಿ ಹೇಳ್ಕೊಟ್ಟಿದ್ವಿ. ಎಲ್ಲರೂ ಆರ್ಟಿಸ್ಟು ತುಂಬಾ ಎಫರ್ಟ್ ಮಾಡಿ ಆ ಲ್ಯಾಂಗ್ವೇಜ್ ಕಲ್ತು ತುಂಬಾ ಕಷ್ಟಪಟ್ಟು ಮಾಡಿದ್ದಾರೆ. ತುಂಬಾ ಚೆನ್ನಾಗಿದೆ ಲ್ಯಾಂಗ್ವೇಜು. ಒಂದ್ಸರಿ ಎಲ್ಲರೂ ನೋಡಿ. Thank you.